Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಅಲೋವೆರಾ ಗಿಡದ ಒಂದು ಮಹತ್ವನ ತೊಗೊಂಡು ಬಂದಿದ್ದೀನಿ. ಅಲೋವೆರಾ ಗಿಡನ ನಾವು ಮನೆಯಲ್ಲಿ ಬೆಳೆಸ್ತೀವಿ, ಹಾಗೆ ಇದನ್ನು ನಾವು ಬಾಗಿಲಲ್ಲಿ ಕೂಡ ಕಟ್ತೀವಿ. ಇದರ ಉದ್ದೇಶ ಏನು, ಕಟ್ಟೋದ್ರಿಂದ ಏನು ಲಾಭ, ಹಾಗೆ ಯಾವ ದಿನ ಕಟ್ಟಬೇಕಾಗತ್ತೆ, ಯಾವ ಸಮಯದಲ್ಲಿ ಕಟ್ಟಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅಲೋವೆರಾ ಗಿಡನ ನಾವು ತುಳಸಿ ಗಿಡ ಯಾವ ರೀತಿ ಮನೆಯಲ್ಲಿ ಬೆಳೆಸ್ತೀವಿ ಅದೇ ರೀತಿ ಮನೆಯಲ್ಲಿ ಬೆಳೆಸಬೇಕಾಗತ್ತೆ. ಇನ್ನು ಈ ಅಲೋವೆರಾ ಗಿಡದಲ್ಲಿ 300 ಮುಕ್ಕೋಟಿ ದೇವರುಗಳ ವಾಸಸ್ಥಾನ ಅಂತಲೇ ಹೇಳ್ಬೋದು. ಈ ಗಿಡ ಮನೆಯಲ್ಲಿ ಇದ್ದರೆ ಶತ್ರುಕಾಟ ಏನಿರುತ್ತೆ ಅದು ಕೂಡ ನಾಶ ಆಗುತ್ತೆ. ಹಾಗೆ ಮನೆಯಲ್ಲಿ ಮನಸ್ತಾಪಗಳು, ಕಲಹಗಳು, ಜಗಳ, ಗಲಾಟೆ, ಈ ಥರ ಗೊಂದಲಗಳು ಮನೆಯಲ್ಲಿ ಸಾಮಾನ್ಯವಾಗಿ ಇದ್ದೇ ಇರತ್ತೆ. ಈ ಥರ ಇರೋ ಸಂದರ್ಭದಲ್ಲಿ ಮನೆಯಲ್ಲಿ ಈ ರೀತಿಯಾಗಿ ಒಂದು ಅಲೋವೆರಾ ಗಿಡದಿಂದ ನೀವು ಪರಿಹಾರನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಮನೆಯಲ್ಲಿ ಶಾಂತಿ ನೆಲೆಸಿರತ್ತೆ, ಹಾಗೆ ಕಲಹಗಳು ಕೂಡ ಕಡಿಮೆ ಆಗತ್ತೆ, ಶತ್ರು ಕಾಟ ಕೂಡ ಕಡಿಮೆ ಆಗತ್ತೆ. ಇನ್ನು ನಾವು ಅಲೋವೆರಾ ಗಿಡನ ತಗೊಳ್ಬೇಕಾದ್ರೆ, ಕಟ್ಟಬೇಕಾದ್ರೆ ಇದನ್ನು ಮಣ್ಣಲ್ಲೂ ಬೆಳೆಸ್ಬೋದು, ನೀರಲ್ಲೂ ಬೆಳೆಸ್ಬೋದು, ಅಥವಾ ಎರಡೂ ಇಲ್ಲದೆ ಮನೆಯಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ಮಣ್ಣಲ್ಲಿ ಬೆಳೆಸೋದಾದರೆ ಪಾಟಲ್ಲಿ ನೀವು ಮನೆ ಹೊರಗಡೆ ಕೂಡ ಇದನ್ನು ಬೆಳೆಸ್ಬೋದು. ಅಥವಾ ನೀರಲ್ಲಿ ಏನಾದರೂ ಇಡ್ತೀರಾ ಅಂತ ಹೇಳಿದ್ರೆ ಇದನ್ನು ನೀವು ಈಶಾನ್ಯ ಮೂಲೆಯಲ್ಲಿ ಕೂಡ ಇಟ್ಟು ಬೆಳೆಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದು ಬೆಸ್ಟು ರಿಸಲ್ಟ್ ಕೊಡಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಮನೆ ಹೊರಗಡೆ ಅಲ್ಲ, ಮನೆ ಒಳಗಡೆ ಸಿಂಹದ್ವಾರ ಅಂತ ಏನಿರುತ್ತೆ ಆ ದ್ವಾರದಲ್ಲಿ ಕಟ್ಟಬೇಕಾಗತ್ತೆ. ಇದನ್ನು ತಗೊಳ್ಬೇಕಾದ್ರೆ ಕೆಲವೊಂದು ನಾವು ಫಾಲೋನ ಮಾಡಬೇಕಾಗತ್ತೆ. ಅದೇನು ಅಂತ ಹೇಳಿದ್ರೆ, ಗಿಡ ಆದಷ್ಟು ಬಲ್ತಿರಬೇಕು. ಎಳೆದಾಗಿತ್ತು ಅಂತ ಹೇಳಿದ್ರೆ ಬೇಗ ಒಣಗೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ಬುಡ ಇರೋ ಥರ ತಗೊಳ್ಬೇಕಾಗತ್ತೆ ನೀವು ಈ ಗಿಡನ. ಬುಡನ ತಗೊಂಡ್ರೆ ನಿಮಗೆ ಗಿಡ ಬೆಳೆಯೋದಕ್ಕೂ ಕೂಡ ಸಹಾಯ ಆಗತ್ತೆ. ಇದನ್ನು ನಾವು ಔಷಧಿ ಗಿಡ ಅಂತ ಕೂಡ ಕರಿತೀವಿ. ಇದನ್ನು ಆಯುರ್ವೇದದಲ್ಲಿ ತುಂಬ ಒಂದು ಮಹತ್ವವಾದ ಪಾತ್ರನೇ ಹೊಂದಿದೆ ಅಂತಲೇ ಹೇಳ್ಬೋದು. ಇದನ್ನು ಕೆಲವಾರು ಕಾಯಿಲೆಗಳಿಗೂ ಕೂಡ ಬಳಸ್ತಾರೆ, ದೈವಿಕವಾಗೂ ಕೂಡ ಬಳಸ್ತಾರೆ, ಹಾಗೆ ಆರೋಗ್ಯದ ಹಿತದೃಷ್ಟಿಯಿಂದ ಕೂಡ ಇದನ್ನು ಬಳಸ್ತಾರೆ. ಇನ್ನು ಅರ್ಧ ತಲೆನೋವು ಏನಾದ್ರು ಇತ್ತು ಅಂತ ಹೇಳಿದ್ರೆ ಅರ್ಧ ಒಂದು ಮೇಲಿರೋ ಸಿಪ್ಪೆನ ತೆಗೆದ್ಬಿಟ್ಟು ಆ ಜಲ್ ಅಂತ ಏನು ಬರುತ್ತೆ ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕಿ ತಿನ್ನೋದ್ರಿಂದ ಅರ್ಧ ತಲೆನೋವು ಕೂಡ ಕಮ್ಮಿ ಆಗುತ್ತೆ. ಹಾಗೆ ಮಕ್ಳಿಗೇನಾದ್ರು ಜ್ವರ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಇದನ್ನು ಒಂದು ಅಲೋವೆರಾ ಗಿಡನ, ಅಂದರೆ ಒಂದು ಎಲೆ ಏನು ಬರುತ್ತೆ ಅದನ್ನು ಕಟ್ ಮಾಡಿ ನೆತ್ತಿ ಮೇಲೆ ಇಟ್ಬಿಟ್ಟು ಆ ರಸ ಏನಿರುತ್ತೆ ಆ ರಸ ತಲೆ ಮೇಲೆ ಬರೋ ಥರ, ನೆತ್ತಿ ಮೇಲೆ ಬರೋ ಥರ ಇಟ್ಟು ಒಂದು ಬಟ್ಟೆನ ಕಟ್ಟೋದ್ರಿಂದ ಆದಷ್ಟು ಬೇಗ ಅದು ಜ್ವರ ಕೂಡ ಕಮ್ಮಿ ಆಗುತ್ತೆ. ಇದು ಥಂಡಿ ಇರೋದ್ರಿಂದ, ಅಂದರೆ ಶೀತ ಇರುತ್ತೆ, ಈಗ ಗಿಡ ಒಂದು ತಾಪಮಾನ ಕಮ್ಮಿ ಇರುತ್ತೆ. ಅಂದರೆ ಮನೆಯಲ್ಲಿ ಕಲಹಗಳನ್ನೆಲ್ಲ ಕಡಿಮೆ ಮಾಡುವಂಥ ಶಕ್ತಿ ಇದೇನೆಂದರೆ ತುಂಬ ಚಳಿ ವಾತಾವರಣದಲ್ಲಿ ಇದ್ದರೆ ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದು ಮನೇನ ತಣ್ಣಗೆ ಮಾಡುವಂಥ ಶಕ್ತಿ ಕೂಡ ಇದೆ. ಹಾಗೆ ಈ ಗಿಡನ ನಾವು ಮನೆಯಲ್ಲಿ ಬೆಳೆಸೋದ್ರಿಂದ ಬಾಂಧವ್ಯ ಚೆನ್ನಾಗಿರತ್ತೆ, ಸಂಬಂಧಗಳು ಕೂಡ ಗಟ್ಟಿಯಾಗಿರತ್ತೆ. ಈ ಅಲೋವೆರಾ ಜೆಲ್ ಅಂತ ಹೇಳಿದ್ರೇ ಒಂದು ಅಂಟು ಅಂತ ಹೇಳ್ತಾರೆ. ಅದು ಅಂಟು ಅಂತ ಹೇಳಿದ್ರೆ ನಮ್ಮ ಸಂಬಂಧ ಕೂಡ ಅಂಟಂತ ಇರುತ್ತೆ, ಅಂದರೆ ಗಟ್ಟಿಯಾಗಿರತ್ತೆ ಅಂತಲೇ ಹೇಳ್ಬೋದು. ಇನ್ನು ಶತ್ರುಕಾಟ ಯಾರಿಗೆಲ್ಲ ಇರುತ್ತೆ, ದೃಷ್ಟಿದೋಷ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ, ನೆಗೆಟಿವಿಟಿ ತುಂಬಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಗಿಡನ ತಂದು ಮನೆಯಲ್ಲಿ ಕಟ್ಟಿ. ಆ ಶತ್ರುಕಾಟ ಹೇಗೆ ನಿವಾರಣೆ ಮಾಡುತ್ತೆ ಅಂತ ಹೇಳಿದ್ರೆ ಇದ್ರ ಸುತ್ತ ಏನಿರುತ್ತೆ ಮುಳ್ಳು, ಅದನ್ನು ತಡೆಯುತ್ತೆ ಅಂತ ಹೇಳ್ತಾರೆ. ಅದು ತಡೆಯೋ ಶಕ್ತಿ ಆ ಮುಳ್ಳಲ್ಲಿದೆ ಅಂತ. ಅದಕ್ಕೋಸ್ಕರ ಶತ್ರುಕಾಟ ಯಾರಿಗೆಲ್ಲ ಜಾಸ್ತಿ ಕಾಡುತ್ತೆ ಅನ್ನೋರು ಇದನ್ನು ಕೂಡ ನೀವು ತೊಗೊಂಡು ಬಂದು ಮನೆಯಲ್ಲಿ ಕಟ್ಬೋದು. ಹಾಗೆ ಇದನ್ನು ಆರೋಗ್ಯ ದೃಷ್ಟಿನಲ್ಲಿ ಮತ್ತೊಂದು ಪರಿಹಾರ ಮಾಡ್ಕೋಬೋದು ಅಂತ ಹೇಳಿದ್ರೆ, ಈಗ ಶುಗರ್ ಪೇಷೆಂಟ್ಗಳು ತುಂಬಾ ಇರ್ತಾರೆ, ಅವ್ರಿಗೆ ಕಾಲುರಿ, ವಿಪರೀತ ಕಾಲುರಿ ಇರುತ್ತೆ ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ಈ ಅಲೋವೆರಾನ ಕಟ್ ಮಾಡಿ ಆ ಜೆಲ್ ಏನು ಬರುತ್ತೆ ಅದನ್ನು ಪಾದಕ್ಕೆ ಇಮ್ಮಡಿಯಿಂದ ಬೆರಳುವರೆಗೂ ಉಜ್ಜುತ್ತಾ ಬಂದರೆ ಒಂದು 4-5 ಸಲ ನೀವು ಈ ಪರಿಹಾರನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಆ ಕಾಲುರಿ ಕೂಡ ಕಮ್ಮಿ ಆಗುತ್ತೆ. ಸುಮಾರು ಆರೋಗ್ಯ ದೃಷ್ಟಿಯಿಂದ ಕೂಡ ನಾವು ಇದನ್ನು ಬಳಸ್ತೀವಿ. ಇನ್ನು ಈ ಅಲೋವೆರಾ ಗಿಡನ ಯಾವ ಸಮಯದಲ್ಲಿ ಕಟ್ಟಬೇಕು ಅಂತ ಹೇಳಿದ್ರೆ ಅಮಾವಾಸ್ಯೆನಲ್ಲಿ ಕಟ್ಟಿದ್ರೆ ತುಂಬಾ ಪವಿತ್ರವಾಗಿರುತ್ತೆ. ಇದು ಒಂದು ಅಮಾವಾಸ್ಯೆನಲ್ಲಿ ಆದಷ್ಟು ದೃಷ್ಟಿ ಏನಿರುತ್ತೆ ಅದು ಪರಿಹಾರ ಆಗುತ್ತೆ ಅನ್ನೋದಕ್ಕೋಸ್ಕರ ಅಮಾವಾಸ್ಯೆನಲ್ಲಿ ಆದಷ್ಟು ಈ ಪರಿಹಾರನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ರಾಹುಗಾಲ ಬಿಟ್ಟು ಬೇರೆ ಯಾವ ಸಮಯದಲ್ಲಿ ಕೂಡ ನೀವು ಇದನ್ನು ಪೂಜೆನ ಮಾಡ್ಬೋದು. ಮಾಮೂಲಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ಹೊಸ್ತಿಲ್ ಪೂಜೆ ಎಲ್ಲ ಮಾಡ್ತೀರಲ್ಲ, ಆ ಸಮಯದಲ್ಲಿ ಇದಕ್ಕೂ ಕೂಡ ಒಂದು ಧೂಪನ ತೋರಿಸಿದ್ರೆ ತುಂಬಾ ವಾತಾವರಣ ಚೆನ್ನಾಗಿರುತ್ತೆ. ಹಾಗೆ ಇದೇನಾದ್ರು ಕೊಳ್ತೋಗ್ತಿದೆ ಅಂತ ಏನಾದ್ರು ನಿಮಗೆ ಗೊತ್ತಾಯಿತು ಅಂದರೆ ಮನೆಗೆ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಅಥವಾ ಕೆಟ್ಟ ಶಕ್ತಿ ಬಿದ್ದಿದೆ ಅಂತಲೇ ಅರ್ಥ. ಅಥವಾ ಈ ಗಿಡ ಏನಾದ್ರು ತುಂಬ ಚೆನ್ನಾಗಿ ಹಸಿರಾಗಿ ಬೆಳೀತಿತ್ತು ಅಂತ ಹೇಳಿದ್ರೆ ಮನೆಯಲ್ಲಿ ಆಗಾಧವಾದ ಒಂದು ಆರ್ಥಿಕ ಸಮಸ್ಯೆ ಏನಿರುತ್ತೆ ಅದು ಪರಿಹಾರ ಆಗ್ತಿದೆ ಅಂತಲೇ ಹೇಳ್ಬೋದು. ಹಣದ ಸುರಿಮಳೆನೇ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಆದಷ್ಟು ಮನೆಯ ಒಳಭಾಗದಲ್ಲಿ ಕಟ್ಟಿದ್ರೇ ಒಳ್ಳೆಯದು. ಮನೆ ಹೊರಗಡೆ ಕೂಡ ನೀವು ಇದನ್ನು ಬೆಳೆಸ್ಬೋದು. ಮನೆ ಒಳಗಡೆ ಈ ರೀತಿಯಾಗಿ ಬುಡ ಮೇಲೆ ಇರಬೇಕು, ಗಿಡ ಕೆಳಗಡೆ ಇರಬೇಕು. ಈ ರೀತಿ ನೋಡಿಕೊಂಡು ನೀವು ಮನೆಯಲ್ಲಿ ಈ ಪರಿಹಾರನ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಅಲೋವೆರಾ ಗಿಡದಿಂದ ಆರ್ಥಿಕ ಸಮಸ್ಯೆ, ಶತ್ರು ಕಾಟ, ಅದಾದಮೇಲೆ ಕೆಟ್ಟ ದೃಷ್ಟಿ, ಮನೆಗೆ ಯಾರ ಕಣ್ಣಾದರೂ ಬಿದ್ದಿದೆ, ಹಾಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ಇದನ್ನು ನಾವು ಮನೆಯಲ್ಲಿ ಯಾವ ರೀತಿ ಉಪಯೋಗ ಮಾಡ್ಕೋಬೋದು ಅಂತ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.